ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಅರ್ಥನಿಂಗ್ ಆ್ಯಂಡ್ ಡಿಸ್ಚಾರ್ಜ್ಡ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next twelve point five ನೋಡಿ, the story of lightning, ಮಿಂಚಿನ ಕತೆ ಅಂತೇಳಿ. The story of lightning ಅಂದರೆ ಮಿಂಚು ಹೇಗೆ ಉಂಟಾಗುತ್ತೆ ಅದ್ರ ಬಗ್ಗೆ ಯಾವ ರೀತಿ ಕತೆ ಇದೆ ಅದನ್ನು ನೋಡೋಣ. It is now possible to explain lightning in terms of the charges produced by rubbing. ಅಂದರೆ the possible the possible of explain lightning in terms of the charges ಅಂದರೆ ಈಗ ನಾವು ಯಾವ ರೀತಿ ಮಿಂಚು ಉಂಟಾಗುತ್ತೆ ಅನ್ನೋದಕ್ಕೆ ಹೇಗೆ ಎಕ್ಸ್ಪ್ಲೈನ್ ಮಾಡೋದು? Terms of the charges produced by rubbing. ಈಗ ನಮ್ಮ ಈ ಎರಡೂ ಕೈಗಳನ್ನ ಚೆನ್ನಾಗಿ ಉಜ್ಜುತ್ತೀವಿ, ಆ ಉಜ್ಜುವಿಕೆಯಿಂದ ಉತ್ಪತ್ತಿಯಾದ ಆವೇಶಗಳ ಆಧಾರದ ಮೇಲೆ ಮಿಂಚನ್ನು ವಿವರಿಸಲು ಸಾಧ್ಯ. ಮಿಂಚು ಹೇಗೆ ಉಂಟಾಗುತ್ತೆ ಅಂದರೆ ಅದನ್ನು ಯಾವ ರೀತಿ ಎಕ್ಸ್ಪ್ಲೈನ್ ಮಾಡೋದು? ಯಾವುದಾದ್ರೂ ಒಂದು ಉದಾಹರಣೆ ಕೊಡಬೇಕಲ್ವಾ? ಅದಕ್ಕೆ ನಮ್ಮ ಎರಡೂ ಕೈ, ನಿಮ್ಮ ಅಂಗೈಗಳನ್ನ ಚೆನ್ನಾಗಿ ಉಜ್ಜಿ, ಉಜ್ಜಿದಾಗ ಬಿಸಿ ಉಂಟಾಗುತ್ತೆ ಅಲ್ವಾ? ಆ ಬಿಸಿ ಉಂಟಾದಾಗ ಆವೇಶಗಳು ಅಲ್ಲಿ ಚಾರ್ಜಸ್ ಪ್ರೊಡ್ಯೂಸ್ ಆಗುತ್ತೆ. ಈ ರೀತಿ ಪ್ರೊಡ್ಯೂಸ್ ಆಗುತ್ತಲ್ಲ, ಈ ಮೂಲಕನೇ ಮಿಂಚು ಸಹ ಉಂಟಾಗ್ಬೋದು, ಉಂಟಾಗಲು ಸಾಧ್ಯ ಅಂತೇಳಿ ಅವರು ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. See, you learnt in class seven that during the development of a thunderstorms the air currents move upward while the water droplets move downward. ಏನು, ಗುಡುಗು ಸಹಿತ ಮಳೆ ಅಂದರೆ ಥಂಡರ್ ಸ್ಟಾರ್ಮ್ ಬರುವ ಸಮಯದಲ್ಲಿ ಗಾಳಿಯ ಪ್ರಮಾಣವು ಮೇಲ್ಮುಖವಾಗಿ, ಅಂದರೆ development of thunderstorm the air ಗಾಳಿಯ ಪ್ರವಾಹ ಮೂವ್ ಅಪ್ವರ್ಡ್ ಮೇಲ್ಮುಖವಾಗಿ ಆ್ಯಂಡ್ the water droplets ನೀರಿನ ಹನಿಗಳು ಮೂವ್ ಡೌನ್ವರ್ಡ್ಸ್. ಗಾಳಿಯ ಪ್ರವಾಹ ಮೇಲ್ಮುಖವಾಗಿ ಹೋಗುತ್ತೆ, ನೀರಿನ ಹನಿಗಳು ಕೆಳಮುಖವಾಗಿ ಬರುತ್ತೆ. These vigorous movements causes separation of charges. ಈ ರೀತಿಯಾದ ಕ್ಷಿಪ್ರ ಚಲನೆಯು ಆವೇಶಗಳನ್ನು ಬೇರ್ಪಡಿಸಿ ಬೇರ್ಪಡಿಸುತ್ತೆ. ಈ ರೀತಿ ಮೂಮೆಂಟ್ ಆಗುತ್ತಲ್ಲ, ಅಂದರೆ ಗಾಳಿಯ ಪ್ರವಾಹ ಮೇಲೋಗೋದು, ನೀರಿನ ಹನಿಗಳು ಥಂಡರ್ ಸ್ಟಾರ್ಮ್, ಆ ಒಂದು ಗುಡುಗು ಸಹಿತ, ಗುಡುಗು ಜೊತೆಗೆ ಮಳೆ ಬರ್ತಿರುತ್ತಲ್ಲ, ಮಳೆನೂ ಬರ್ತಿರುತ್ತೆ, ಗುಡುಗು ಬರ್ತಿರುತ್ತೆ. ಆವಾಗ ಏನಾಗುತ್ತೆ ಅನ್ನೋದನ್ನ ಎಕ್ಸ್ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಅಂದರೆ ಆ ಗುಡುಗು ಸಹಿತ ಮಳೆಯಲ್ಲಿ ಏನಾಗುತ್ತೆ, ಗಾಳಿಯ ಪ್ರವಾಹ ಮೇಲೋಗಿ ವಾಟರ್ ಡ್ರಾಪ್ಲೆಟ್ಸ್ ನೀರಿನ ಹನಿಗಳು ಕೆಳಗೆ ಬಂದಾಗ ಈ ರೀತಿಯಾದ ಕ್ಷಿಪ್ರ ಚಲನೆ ಉಂಟಾಗಬೇಕಾದ್ರೆ ಏನು ಏನು ಆಗುತ್ತೆ, ಆವೇಶಗಳು ಬೇರ್ಪಡುತ್ತವಂತೆ. ಸಪರೇಷನ್ ಆಫ್ ಚಾರ್ಜಸ್, ಆವೇಶಗಳು ಬೇರ್ಪಡುತ್ತವೆ. By a process not yet completely understood.
ಇಲ್ಲಿಯವರೆಗೂ ಪೂರ್ಣವಾಗಿ ಅರ್ಥವಾಗದ ಈ ಕ್ರಿಯೆಯಲ್ಲಿ, ಅಂದರೆ ನಮಗೆ ಕಂಪ್ಲೀಟಾಗಿ ಅರ್ಥ ಆಗಲಿಲ್ಲ ಈ ಥಂಡರ್ ಸ್ಟಾರ್ಮ್, ಗುಡುಗು ಅಂದರೆ ಏನು, ಮಿಂಚು ಅಂದರೆ ಏನು. By a process not yet completely understood, ಇಲ್ಲಿಯವರೆಗೂ ನಮಗೆ ಸಂಪೂರ್ಣವಾಗಿ ಅರ್ಥವಾಗದೆ ಈ ಕ್ರಿಯೆಯಲ್ಲಿ the positive charges collect near the upper edges of the clouds. ಏನು? The positive charges collect near the upper edge. ಧನ ಆವೇಶಗಳು ಮೋಡಗಳ ಮೇಲ್ಭಾಗದ ಅಂಚಿನಲ್ಲಿ, ಧನ ಆವೇಶಗಳು ಎಲ್ಲೋಗುತ್ತೆ? ಪ್ಲಸ್ ಚಾರ್ಜಸ್ ಎಲ್ಲ, ಪಾಸಿಟಿವ್ ಚಾರ್ಜಸ್ ಅಂದರೆ ಪ್ಲಸ್, ಧನ ಆವೇಶಗಳು collect near the upper edges of the clouds, ಮೋಡದ ಮೇಲ್ಭಾಗದ ಅಂಚಿನಲ್ಲಿ, ಧನಾವೇಶಗಳೆಲ್ಲವೂ ಮೋಡದ ಮೇಲ್ಭಾಗದ ಅಂಚಿನಲ್ಲಿ. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ, ಪ್ಲಸ್ ಚಾರ್ಜಸ್ ಎಲ್ಲ ಇಲ್ಲಿ ಮೋಡಗಳಿದೆ ಅಂದರೆ ಆ ಮೇಲ್ಭಾಗದ ಅಂಚಿನಲ್ಲಿ. And negative charges accumulate near the lower edges. ಋಣ ಆವೇಶಗಳು ಮೋಡದ ಕೆಳಭಾಗದ ಅಂಚಿನಲ್ಲಿ ಶೇಖರಣೆಗೊಳ್ಳುತ್ತೆ. ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಚಾರ್ಜಸ್ ಮೋಡದ ಮೇಲಿದೆ, ಮೈನಸ್ ನೆಗೆಟಿವ್ ಚಾರ್ಜಸ್ ಋಣ ಆವೇಶಗಳು ಮೋಡದ ಕೆಳಭಾಗದಲ್ಲಿ ಶೇಖರಣೆಗೊಳ್ಳುತ್ತವೆ. There is accumulation of positive charges near the ground also. ಅದೇ ರೀತಿ ಏನು, ಧನ ಆವೇಶಗಳು ಭೂಮಿಯ ಸಮೀಪದಲ್ಲೂ ಸಹ ಶೇಖರಣೆಯಾಗುತ್ತವೆ. ಮೋಡದ ಮೇಲ್ಭಾಗದಲ್ಲಿ ಶೇಖರಣೆ ಆಗಿರ್ತಕ್ಕಂಥ ಧನಾವೇಶಗಳು ಭೂಮಿಯ ಸಮೀಪದಲ್ಲೂ ಸಹ ಶೇಖರಣೆಗೊಳ್ಳುತ್ತವಂತೆ. ಇಲ್ಲಿ ನೋಡಿ, ಭೂಮಿಯ ಹತ್ತಿರದಲ್ಲೂ ಎಲ್ಲ ಪ್ಲಸ್ ಚಾರ್ಜಸ್ ಧನಾವೇಶಗಳು ಶೇಖರಣೆಯಾಗುತ್ತವೆ. When the magnitude of the accumulated charges become very large, ಏನು ಆವೇಶಗಳ ಅಂದರೆ accumulated charges become very large, ಆವೇಶಗಳ ಪ್ರಮಾಣವು ಅತಿ ಹೆಚ್ಚಾದಂತೆ the air which is normally a poor conductor of electricity, ಏನು ಆವೇಶಗಳ ಪರಿಮಾಣದ ಪರಿಮಾಣ ಹೆಚ್ಚಾದಂತೆ ಅಂದರೆ ಆವೇಶಗಳು ಪಾಸಿಟಿವ್ ಚಾರ್ಜಸ್ ಹೆಚ್ಚಾದಂತೆ ಗಾಳಿಯು ಸಾಮಾನ್ಯವಾಗಿ ವಿದ್ಯುತ್ ವಾಹಕದಂತೆ ವರ್ತಿಸಲು ವರ್ತಿಸುವ ಕಾರಣ ಆವೇಶಗಳ ಚಲನೆಗೆ ಪ್ರತಿರೋಧವನ್ನು ಒಡ್ಡುವುದಿಲ್ಲ. ಅದಾಯ್ತಾ? The air which is normally poor conductor of electricity is no longer able to resist their flow. ಅಂದರೆ ಈ ಚಾರ್ಜಸ್ಗಳು ಹೆಚ್ಚಾದಂತೆ ಏನಾಯಿತು, the air which is normally poor conductor, ಗಾಳಿ ಇರುತ್ತಲ್ಲ, ಆ ಗಾಳಿಯು ಸಾಮಾನ್ಯವಾಗಿ ಏನಾಗುತ್ತೆ, ಪೂರ್ ಕಂಡಕ್ಟರ್ ಅಂದರೆ ವಿದ್ಯುತ್ ಅವಾಹಕದಂತೆ. ವಿದ್ಯುತ್ ಅವಾಹಕ ಅಂದರೆ ಆ ಗಾಳಿಯಲ್ಲಿ ಯಾವುದೇ ರೀತಿಯ ವಿದ್ಯುತ್ ಹರಿಯೋದಿಲ್ಲ, ಅರ್ಥ ಆಯ್ತಾ? ಪೂರ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ ಅಂದರೆ ಈ ಪ್ಲಸ್ ಚಾರ್ಜಸ್ ಜಾಸ್ತಿ ಆದಂಗೆ ಗಾಳಿಯಲ್ಲಿ ಈ ಚಾರ್ಜಸ್ಗಳು ಅಂದರೆ ಎಲೆಕ್ಟ್ರಿಸಿಟಿ ಏನಾಗುತ್ತೆ, ಪೂರ್ ಕಂಡಕ್ಟರ್ ಆಗುತ್ತೆ. ಪೂರ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ, ವಿದ್ಯುತ್ ಅವಾಹಕದಂತೆ ವರ್ತಿಸಿ there is no longer able to resist the flow.
ವಿದ್ಯುತ್ ಅವಾಹಕದಂತೆ ವರ್ತಿಸುವ ಕಾರಣ ಆವೇಶಗಳ ಚಲನೆಗೆ ಪ್ರತಿರೋಧವನ್ನು ಒಡ್ಡುವುದಿಲ್ಲ. ಅಂದರೆ ಈ ಚಾರ್ಜಸ್ಸು ಚಲಿಸೋದಕ್ಕೆ ಯಾವುದೇ ರೀತಿ ಅಡ್ಡಿ ಮಾಡಲ್ಲ. Resist electricity is no longer to able to resist the flow. ಆವೇಶಗಳಿಗೆ ಯಾವುದೇ ರೀತಿ ಪ್ರತಿರೋಧವನ್ನು ಒಡ್ಡುವುದಿಲ್ಲ. Negative and positive charges meet producing streaks of bright light and sound. ಅದೇ ರೀತಿ ಏನು ಋಣ ಮತ್ತು ಧನ ಆವೇಶಗಳು ಒಟ್ಟಿಗೆ ಸೇರಿ ಅತಿ ಪ್ರಕಾಶಮಾನವಾದ ಬೆಳಕಿನ ಗೆರೆಗಳು ಅಂದರೆ ಸ್ಟ್ರೈಕ್ಸ್ ಮತ್ತು ಶಬ್ದವನ್ನು ಉಂಟು ಮಾಡುತ್ತಂತೆ. The negative and positive charges meet. ಈ ಪ್ಲಸ್ಸು ಮತ್ತು ಮೈನಸ್, ನೆಗೆಟಿವ್ ಚಾರ್ಜಸ್ಸು ಮತ್ತು ಈ ಪಾಸಿಟಿವ್ ಚಾರ್ಜಸ್ ನೋಡಿ ಇಲ್ಲಿ ನೆಗೆಟಿವ್ ಚಾರ್ಜಸ್ಸು ಮತ್ತು ಈ ಪಾಸಿಟಿವ್ ಚಾರ್ಜಸ್ ಎರಡು ಮೀಟ್ ಆದಾಗ producing streaks of bright light and sound. ಏನು ಈ ಧನ ಮತ್ತು ಋಣಾವೇಶಗಳು ಒಟ್ಟಿಗೆ ಸೇರಿ ಅತಿ ಪ್ರಕಾಶಮಾನವಾದ ಬೆಳಕಿನ ಗೆರೆಳ ಗೆರೆಗಳು ಮತ್ತು ಶಬ್ದವನ್ನು, ಮಿಂಚು ಮತ್ತು ಗುಡುಗನ್ನು, ಅಂದರೆ ಪ್ಲಸ್ ಚಾರ್ಜು ಮತ್ತು ಮೈನಸ್ ಚಾರ್ಜ್ ಎರಡೂ ಒಟ್ಟಿಗೆ ಸೇರೋದ್ರಿಂದ ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ ಮಿಂಚು ಮತ್ತು ಗುಡುಗು, ಗುಡುಗು ಅಂದರೆ ಶಬ್ದ, ಶಬ್ದವನ್ನು ಉಂಟು ಮಾಡುತ್ತೆ. ಅತಿ ಪ್ರಕಾಶಮಾನವಾದ ಬೆಳಕು ಮತ್ತು ಶಬ್ದವನ್ನು ಉಂಟು ಮಾಡುತ್ತದೆ. We see streaks as lightning. ಈ ಗೆರೆಗಳೇ ಮಿಂಚಾಗಿ ಗೋಚರಿಸ್ತವೆ. ಈ ರೀತಿ ಗೆರೆಗಳ ಪಾಸಿಟಿವ್ ಮತ್ತು ನೆಗೆಟಿವ್ ಚಾರ್ಜಸ್ ಎರಡೂ ಸೇರಿ ಈ ರೀತಿ ಮಿಂಚಿನ ಪ್ರಕಾಶಮಾನವಾದ ಗೆರೆಗಳು ಬರುತ್ತಲ್ಲ, ಈ ಗೆರೆಗಳ ಏನಂತ ಕರಿತೀವಿ? ಮಿಂಚಿನ ಗೆರೆಗಳು, ಮಿಂಚಿನ ಗೆರೆಗಳಾಗಿ ಗೋಚರಿಸುತ್ತವೆ. The process is called an electric discharge. ಈ ರೀತಿ ಮಿಂಚಿನ ಗೆರೆಗಳನ್ನು ಗೋಚರಿಸುತ್ತಲ್ಲ, ಈ ಕ್ರಿಯೆಯೇ ವಿದ್ಯುತ್ ಆವೇಶಗಳ ವಿಸರ್ಜನೆ. ಏನಂತ ಕರಿತೀವಿ? ಎಲೆಕ್ಟ್ರಿಕ್ ಚಾರ್ಜಸ್ ಡಿಸ್ಚಾರ್ಜ್ ಅಂತೇಳಿ. The process is called an electric discharge. ಈ ಮಿಂಚಿನ ಗೆರೆಗಳು ಗೋಚರಿಸುತ್ತವಲ್ಲ, ಈ ಒಂದು ಪ್ರಕ್ರಿಯೆಗೆ ನಾವು ವಿದ್ಯುತ್ ಆವೇಶಗಳ ವಿಸರ್ಜನೆ ಎಂದು ಕರೆಯಲಾಗುತ್ತದೆ. ಅರ್ಥ ಆಯ್ತಾ? ನೋಡಿ, accumulation of charges leading to lightning, ಮಿಂಚಿಗೆ ಕಾರಣವಾಗುವ ಆವೇಶಗಳ ಒಗ್ಗೂಡುವಿಕೆ. ಮಿಂಚಿಗೆ ಕಾರಣವಾಗೋದು ಯಾವುದು? ಈ ಪಾಸಿಟಿವ್ ಮತ್ತು ನೆಗೆಟಿವ್ ಚಾರ್ಜಸ್. ಧನ ಮತ್ತು ಋಣಾವೇಶಗಳು ಎರಡು ಮೀಟ್ ಆದಾಗ ಆ ಮಿಂಚು, ಪ್ರಕಾಶಮಾನವಾದ ಮಿಂಚು ಉಂಟಾಗುತ್ತೆ. ಅದಕ್ಕೆ ಕಾರಣವಾದಂತಹ ಲೈಟನಿಂಗು ಯಾವ ರೀತಿ ಇದೆ ಅನ್ನೋದೊಂದು ಪಿಕ್ಚರ್ಸ್ ಇದು. ಗೊತ್ತಾಯ್ತಾ? See next. The process of electric charge can occur between two or more clouds. ವಿದ್ಯುತ್ ಆವೇಶಗಳ ವಿಸರ್ಜನಾ ಕ್ರಿಯೆಯು ಎರಡು ಅಥವಾ ಹೆಚ್ಚು ಮೋಡಗಳ ನಡುವೆ ಅಥವಾ ಮೋಡಗಳು ಮತ್ತು ಭೂಮಿಯ ನಡುವೆ ಉಂಟಾಗುತ್ತಂತೆ. The process of electric discharge. ಇಲ್ಲಿ ಎಲೆಕ್ಟ್ರಿಕ್ ಡಿಸ್ಚಾರ್ಜ್ ವಿದ್ಯುತ್ ಆವೇಶಗಳ ವಿಸರ್ಜನೆ ಅಂತ ಕರೆದ್ವಲ್ವಾ, ಈ ರೀತಿ ಮಿಂಚು ಉಂಟಾಗೋದು.
ಇದು ಎಲ್ಲಿ ಎಲ್ಲಿ ಹೇಗೆ ಉಂಟಾಗುತ್ತೆ? The process of electric discharge can occur between, ಯಾವುದರ ನಡುವೆ ಉಂಟಾಗುತ್ತೆ? ಟೂ ಆರ್ ಮೋರ್ ಕ್ಲೌಡ್ಸ್, ಎರಡು ಅಥವಾ ಹೆಚ್ಚು ಮೋಡಗಳ ನಡುವೆ, or between clouds and the earth, ಮತ್ತು ಮೋಡ ಮತ್ತು ಭೂಮಿಯ ನಡುವೆ. ಎರಡು ಅಥವಾ ಹೆಚ್ಚು ಮೋಡಗಳು ಉಂಟಾದಾಗ ಮತ್ತು ಭೂಮಿ ಮತ್ತು ಮೋಡಗಳು. ಇಲ್ಲಿ ನೋಡಿ, ಎರಡು ಅಥವಾ ಹೆಚ್ಚು ಮೋಡಗಳು ಇದೆ, ಹಾಗೆ ಭೂಮಿ ಮತ್ತು ಮೋಡಗಳ ನಡುವೆ ಈ ಎಲೆಕ್ಟ್ರಿಕ್ ಡಿಸ್ಚಾರ್ಜು ಉಂಟಾಗುತ್ತದೆ. ಎರಡು ಅಥವಾ ಹೆಚ್ಚು ಮೋಡಗಳ ನಡುವೆ ಅಥವಾ ಭೂಮಿಯ ನಡುವೆ ಮತ್ತು ಮೋಡಗಳ ನಡುವೆ ಉಂಟಾಗುತ್ತದೆ. Today we need not get frightened by lightning like our ancestors did. ಇತ್ತೀಚಿನ ದಿನಗಳಲ್ಲಿ ನಮ್ಮ ಪೂರ್ವಜರು ಹೆದರುವಂತೆ ನಾವು ಮಿಂಚಿಗೆ ಹೆದರುವ ಅವಶ್ಯಕತೆ ಇಲ್ಲ. ನಮ್ಮ ಆನ್ಸಿಸ್ಟರ್ಸ್ ಹಿಂದಿನವರು ಮಿಂಚು ಬಂದರೆ ಇದು ದೇವರ ಶಾಪ, ಅವನು ಕೋಪಗೊಂಡಿದ್ದಾನೆ ದೇವರು, ಅದಕ್ಕೆ ಮಿಂಚನ್ನ ಕಳಿಸಿದ್ದಾನೆ ಅಂತೆಲ್ಲ ಹೆದರ್ಕೊಳ್ತಾ ಇದ್ರು. ಆದರೆ ನಾವು ಇತ್ತೀಚಿನ ದಿನಗಳಲ್ಲಿ ನಮ್ಮ ಪೂರ್ವಜರಂತೆ ನಾವು ಈ ಮಿಂಚಿಗೆ ಭಯಪಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಹೇಳಿ, ಅದು ಯಾವ ರೀತಿ ಉಂಟಾಗುತ್ತೆ ಅಂತ ತಿಳ್ಕೊಳ್ತಾ ಇದ್ದೀವಿ ಮಿಂಚು ಮತ್ತು ಗುಡುಗು. ನಾವು we understand the basic phenomenon. ಈ ಮಿಂಚಿಗೆ ಈಗ ನಮಗೆ ಮೂಲ ವಿದ್ಯಮಾನದ ಅರಿವಾಗಿದೆ. ಬೇಸಿಕ್ ಫಿನಾಮಿನ ಏನು, ಮಿಂಚು ಮತ್ತು ಗುಡುಗು ಹೇಗೆ ಉಂಟಾಗುತ್ತೆ ಅನ್ನೋ ಒಂದು ಮೂಲ ವಿದ್ಯಮಾನವನ್ನು ನಾವು ತಿಳ್ಕೊಂಡಿದ್ದೀವಿ, ಬೇಸಿಕ್ ಫಿನಾಮಿನಾನ. Scientist are trying hard to improve this understanding. ಈ ವಿಜ್ಞಾನಿಗಳು ನಮ್ಮಲ್ಲಿರುವ ಅರಿವನ್ನು ಹೆಚ್ಚಿಸಲು ಕಠಿಣ ಪರಿಶ್ರಮ ಪಡುತ್ತಿದ್ದಾರೆ. ಅಂದರೆ ನಮ್ಮಲ್ಲಿ ಏನು ಅರಿವಿದೆ, ನಾವೇನು ತಿಳ್ಕೊಂಡಿದ್ದೀವಿ, scientist are trying hard to improve this understanding ಅಂದರೆ ಎಲ್ಲ ಜನಗಳಿಗೆ ನಮಗೆ ಅಂದರೆ ಮಿಂಚು ಮತ್ತು ಗುಡುಗು ಹೇಗುಂಟಾಗುತ್ತೆ ಅನ್ನೋದನ್ನು ಎಲ್ಲರಿಗೂ ಅರಿವು ಮೂಡಿಸೋದಕ್ಕೆ, ಎಲ್ರಿಗೂ ತಿಳಿಯಪಡಿಸೋದಕ್ಕೆ ಈ ಸೈಂಟಿಸ್ಟ್ಗಳು ಅಂದರೆ ವಿಜ್ಞಾನಿಗಳು, ವಿಜ್ಞಾನಿಗಳಲ್ವಾ ಆಕಾಶದಲ್ಲಿ ಏನು ನಡೆಯುತ್ತೆ, ಗ್ರಹಗಳು ಹೇಗೆ ಚಲಿಸುತ್ತೆ, ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡುವಂಥದ್ದು. ಆ ವಿಜ್ಞಾನಿಗಳು ಏನು ಮಾಡ್ತಿದ್ದಾರೆ, ನಮ್ಮಂಥ ಸಾಮಾನ್ಯರ ಜನಗಳಿಗೆ ಮಿಂಚು ಮತ್ತು ಗುಡುಗುವಿನ ಬಗ್ಗೆ ಅರಿವನ್ನು ಮೂಡಿಸೋದಕ್ಕೆ very hard to improve this understanding, ಕಠಿಣ ಪರಿಶ್ರಮವನ್ನು ಪಡ್ತಿದ್ದಾರೆ. However, lightning strike could destroy life and property. ಅದಲ್ಲದೆ ಆದಾಗ್ಯೂ ಮಿಂಚು ಜೀವ ಮತ್ತು ಆಸ್ ಆಸ್ತಿಯನ್ನು ಹಾನಿ ಮಾಡಬಲ್ಲದು. ಕೇವಲ ಬರೀ ಮಿಂಚು ಗುಡುಗು ಬರೋದು ಅದು ತಿಳ್ಕೊಳ್ಳೋದು ಮಾತ್ರ ಅಲ್ಲ, ಅದು ಮಳೆ ಬರುವಾಗ ಮಿಂಚು ಮತ್ತು ಗುಡುಗಿನಿಂದ ಏನಾಗುತ್ತೆ, ಲೈಟನಿಂಗ್ could destroy life, ಜೀವ, ಕೆಲವೊಬ್ಬರು ಜೀವನೇ ಹೋಗುತ್ತೆ ಗುಡುಗು ಸಿಡಿಲು ಬಡಿಯೋದ್ರಿಂದ, ಮರಗಳು ಹೋಗುತ್ತೆ, ಜೀವಗಳೇ ಹೋಗುತ್ತೆ, ಯಾವುದೋ ಹಸು ಸತ್ತೋಗುತ್ತೆ, ಮನುಷ್ಯರೇ ಸತ್ತೋಗ್ತಾರೆ. ಆ್ಯಂಡ್ ಪ್ರಾಪರ್ಟಿ, ಆಸ್ತಿಗೂ ಹಾನಿ ಉಂಟಾಗುತ್ತೆ. ಯಾವುದೋ ಒಂದು ಗಿಡ ಫಲ ಕೊಡುವಂಥ ಗಿಡಕ್ಕೆ ಸಿಡಿಲು ಬಡಿತು ಅಂದರೆ ಆ ಮರ ಹೊರಟೋಯ್ತು ಅಂದರೆ ಆಸ್ತಿ ಹಾನಿ ಉಂಟಾಯಿತು. ಅಥವಾ ಯಾವುದೋ ಬಿಲ್ಡಿಂಗಿಗೆ ಬಡಿದು ಅದು ಬಿದ್ದೋಯ್ತು ಅಂದರೆ ಜೀವಕ್ಕೆ ಮತ್ತು ಆಸ್ತಿಗೂ ಸಹ ಈ ಮಿಂಚು ಮತ್ತು ಗುಡುಗಿನಿಂದ ಹಾನಿ ಉಂಟಾಗುತ್ತೆ. It is therefore necessary to take measures to protect our self. ಹಾಗಾಗೇನು ನಾವು ಈ ಮಿಂಚು ಮತ್ತು ಗುಡುಗುಗಳಿಂದ ದೂರವಿರುವುದು ಮತ್ತು ಅವುಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳುವುದು ತುಂಬ ಒಳ್ಳೆಯದು. ಅಂದರೆ ಆದ್ದರಿಂದ ಈ ಅಪಾಯಗಳಿಂದ this is necessary to take measure to protect our self. ಈ ರೀತಿ ಹಾನಿ ಉಂಟಾಗದಂತೆ ನಮ್ಮನ್ನು ನಾವು ರಕ್ಷಿಸಿಕೊಳ್ಳುವುದು ತುಂಬ ಅಗತ್ಯವಾಗಿದೆ. ಅರ್ಥ ಆಯ್ತಾ? So the story of lightning, lightning ಹೇಗೆ ಉಂಟಾಗುತ್ತೆ, ಮಿಂಚು ಅನ್ನೋದು ಹೇಗೆ ಉಂಟಾಗುತ್ತೆ ಅಂತ ಅರ್ಥ ಮಾಡ್ಕೊಂಡ್ರಲ್ವಾ? ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಲೈಟನಿಂಗ್ ಸೇಫ್ಟಿ, ಹೇಗೆ ನಾವು ಮಿಂಚಿನಿಂದ ರಕ್ಷಿಸಿಕೊಳ್ಳುವ ವಿಧಾನಗಳು ಅಂತೇಳಿ ಡಿಸ್ಕಸ್ ಮಾಡೋಣ. ಆದಷ್ಟು ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳು ಇಂಗ್ಲೀಷ್ ಮೀಡಿಯಮ್ ಆರ್ ಕನ್ನಡ ಮೀಡಿಯಮಲ್ಲಿ ಅವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಅವರು ಯಾರೇ ಆದರೂ ಸೈನ್ಸ್ ಸ್ವಲ್ಪ ಟಫ್ ಇರೋದ್ರಿಂದ ಕನ್ನಡದಲ್ಲಿ ಕೇಳಿದ್ರೆ ಅರ್ಥ ಆಗುತ್ತೆ. ಹಾಗಾಗಿ ಆ್ಯಂಡ್ ಟೆಕ್ಸ್ಟ್ ಬುಕ್ ರೀಡ್ ಮಾಡಿ two or three time and ಆಡಿಯೋನ ಕೇಳಿಸ್ಕೊಳ್ಳಿ ಅರ್ಥ ಆಗದೇ ಇದ್ದಾಗ, ಆಗ ನೀಟಾಗಿ ಅರ್ಥ ಆಗುತ್ತೆ. ಓಕೆ my dear student, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Write a short note on story of lightning. ಚಿಕ್ಕ ಶಾರ್ಟ್ ನೋಟ್ ಬರೀರಿ ಸ್ಟೋರಿ ಆಫ್ ಲೈಟನಿಂಗ್ ಬಗ್ಗೆ. And how the lightning is formed on clouds, ಮೋಡಗಳಲ್ಲಿ ಮಿಂಚು ಹೇಗೆ ಉಂಟಾಗುತ್ತೆ ಅನ್ನೋದನ್ನು ಬರೀಬೇಕು. ಇಲ್ಲಿಂದ ಬರೀರಿ. Negative and positive charge meet producing strike and sound ಇದೆ ಉಂಟಾಗೋದು. ಧನ ಮತ್ತು ಋಣ ಆವೇಶಗಳು ಮೀಟ್ ಆದಾಗ ಏನಾಗುತ್ತೆ, ಈ ರೀತಿ ಮಿಂಚು ಉಂಟಾಗುತ್ತೆ ಅಂತ. And what is electric discharge? Electric discharge ವಿದ್ಯುತ್ ಆವೇಶಗಳ ವಿಸರ್ಜನೆ ಅಂದ್ರೇನು ಅದನ್ನು ಬರೀರಿ. How the electric discharge occur, electric discharge ಹೇಗೆ ಉಂಟಾಗುತ್ತೆ, ಹೇಗೆ ಅಂದರೆ between two or more clouds and between two or between clouds and earth, ಇಷ್ಟೇ ಉತ್ತರ. Why why we what is the disadvantages of thunderstorm and lightning? ಏನು ಥಂಡರ್ ಸ್ಟಾರ್ಮ್ ಗುಡುಗು ಮತ್ತು ಮಿಂಚಿನಿಂದ ಉಂಟಾಗುವಂತಹ ಅನಾನುಕೂಲ ಏನು? ಏನು strike could destroy life and property, so therefore necessary to take measure to protect ourself. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು.
ಆಡಿಯೋನ ನೀಟಾಗಿ ಕೇಳಿಸ್ಕೊಂಡ್ರೆ ಎಲ್ಲ ಹೋಮ್ವರ್ಕ್ ಕ್ವಶನ್ಸ್ಗೂ ನೀವೇ ಆನ್ಸರ್ ಮಾಡಬೇಕು. ನೀವೇ ಮಾಡಿ, ಟ್ರೈ ಮಾಡಿ. ಯಾವ್ದಾದ್ರು ಗೊತ್ತಾಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಈ ಹೋಮ್ವರ್ಕ್ ಕ್ವಶನ್ಸ್ಗಳನ್ನ ನೀವು ಅಡಿಷನ್ ಕ್ವಶನ್ಸ್ ಅಂತ ಹಾಕ್ಕೊಂಡು ಆನ್ಸರ್ ಮಾಡಿಕೊಂಡು ನಿಮ್ಮ ನೋಟ್ಬುಕ್ಕಲ್ಲಿ ಬರ್ಕೊಳ್ಳಿ. ಟೆಸ್ಟ್ ಮತ್ತು ಎಕ್ಸಾಮ್ಸ್ಗಳಿಗೆ ಇನ್ಸೈಡ್ ಟೆಕ್ಸ್ಟ್ ಬುಕ್ಕಲ್ಲಿ, ಸೈನ್ಸಲ್ಲಿ ಸಾಮಾನ್ಯ ಟೆಕ್ಸ್ಟ್ ಬುಕ್ ಮಧ್ಯೆನೇ ಕ್ವಶನ್ಸ್ ಕೊಡೋದು, ಆವಾಗ ಕ್ವಶನ್ಸ್ ಕೇಳಿದಾಗ ನಿಮಗೆ ಯೂಸ್ ಆಗುತ್ತೆ, ಆಯಿತಾ? ಓಕೆ my dear student, ಪ್ಲೇಲಿಸ್ಟ್ನ check ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋಸ್ ಸಿಗುತ್ತೆ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? Okay, thank you.